ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Let us study properly YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಎಜುಕೇಷನಲ್ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಕೇಳಬಹುದಾದಂತಹ ಸಂಭವನೀಯ ಪ್ರಶ್ನೆಗಳನ್ನು ಕುರಿತು ಚರ್ಚೆಯನ್ನು ಮಾಡ್ತಾ ಹೋಗ್ತಾ ಇದ್ದೇವೆ. ಈ ಎಲ್ಲ ಪ್ರಶ್ನೆಗಳು ಎಚ್.ಜಿ. ವಾಮದೇವಪ್ಪ ಸರ್ ಬರೆದಿರುವಂತಹ ಶೈಕ್ಷಣಿಕ ಮನೋವಿಜ್ಞಾನ ಎನ್ನುವಂತಹ ಪುಸ್ತಕದಿಂದ ತೆಗೆದುಕೊಂಡಂತಹ ಅಂಶಗಳ ಆಧಾರದ ಮೇಲೆ ಸಿದ್ಧಪಡಿಸಿರ್ತಕ್ಕಂತಹ ಪ್ರಶ್ನೆಗಳಾಗಿರ್ಬೋದು. ಈ ಪ್ರಶ್ನೆಗಳು ನೇರ ನೇರ ಬಹು ಆಯ್ಕೆ ಮಾದರಿಯಲ್ಲಿಯೇ ಇಲ್ಲದೇ ಇದ್ದರೂ ಕೂಡ ಆ ಟಾಪಿಕ್ನ ಆಧಾರದ ಮೇಲೆ, ಟಾಪಿಕ್ಕನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ ಆಧಾರದ ಮೇಲೆ ಪ್ರಶ್ನೆಯನ್ನು ಯಾವ ರೀತಿ ಕೇಳಿದ್ರೂ ಕೂಡ ನಾವು ಉತ್ತರಿಸಲಿಕ್ಕೆ ಸಬಲರಾಗಬೇಕು ಅನ್ನುವ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ಈ ರೀತಿಯ ಪ್ರಶ್ನೋತ್ತರ ಮಾಲಿಕೆಯನ್ನು ಹೊರತರುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಈ ಎಲ್ಲ ಪ್ರಯತ್ನಕ್ಕೆ ತಮ್ಮ ಸಪೋರ್ಟ್ನ ಅವಶ್ಯಕತೆ ಇರುತ್ತೆ, ಸಲಹೆ ಸೂಚನೆಗಳ ಅವಶ್ಯಕತೆ ಇರುತ್ತೆ. ಹೆಚ್ಚು ಹೆಚ್ಚು ಜನ ಇದನ್ನು ಅಬ್ಸರ್ವ್ ಮಾಡಿ ನೋಡಿ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವುದರ ಮೂಲಕ ಶೇರ್ ಮಾಡಿಕೊಳ್ಬೇಕು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. Welcome you all to my today's class about educational psychology. ಪ್ರಶ್ನೆ ಸಂಖ್ಯೆ 66, ಧನಾತ್ಮಕ ಧೋರಣೆಗಳನ್ನು ಬೆಳೆಸಲು ಶೈಕ್ಷಣಿಕ ಮನೋವಿಜ್ಞಾನ ಹೇಗೆ ನೆರವಾಗಿದೆ? ಧನಾತ್ಮಕ ಧೋರಣೆಗಳು ಅಂತಂದರೆ ಸ್ವಲ್ಪ ಇಂಗ್ಲೀಷನ್ನು ಬಳಸಲಿಕ್ಕೆ ಪ್ರಯತ್ನ ಮಾಡೋಣ, ಯಾಕಂದರೆ ಸಮ್ಟೈಮ್ಸ್ ಕ್ವಶನ್ ಪೇಪರಲ್ಲಿ ನಾವು ತಪ್ಪುಗಳನ್ನು ಏನಾದರೂ ಕಂಡು ಬಂದಲ್ಲಿ, ಏನಾದರೂ ಸಮಸ್ಯೆಗಳು ಅಂತ ಕಂಡು ಬಂದಲ್ಲಿ English version of the question paper will be considered final ಅಂತ ಇರುತ್ತೆ. ಸೊ ಹಿಂಗಾಗಿ ಕಲಿಯುವಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಇಂಗ್ಲೀಷ್ ಪದಗಳನ್ನು ಕೂಡ ನಾವು ಕಲಿತಾ ಹೋಗೋಣ. ಧನಾತ್ಮಕ ಧೋರಣೆಗಳು ಅಂತಂದರೆ ಪಾಸಿಟಿವ್ ಅಟಿಟ್ಯೂಡ್ಸ್. ಸೊ ಮಕ್ಕಳಲ್ಲಿ ಹಾಗೂ ಸ್ಟೂಡೆಂಟ್ ಟೀಚರ್ ಅಲ್ಲಿ, ಅಂದರೆ ಕಲಿಕಾರ್ಥಿಯಲ್ಲಿ, ಪ್ರಶಿಕ್ಷಣಾರ್ಥಿಯಲ್ಲಿ ಆಗಿರ್ಬೋದು, ಧನಾತ್ಮಕ ಧೋರಣೆಯನ್ನು ಬೆಳೆಸೋದಕ್ಕೆ ಶೈಕ್ಷಣಿಕ ಮನೋವಿಜ್ಞಾನ ಹೆಂಗೆ ನೆರವಾಗ್ತದೆ? ಶಿಕ್ಷಕರ ತರಬೇತಿ ಕಾರ್ಯಕ್ರಮದ ಪ್ರಮುಖ ಉದ್ದೇಶವೇನೆಂದರೆ ಶಿಕ್ಷಕರಲ್ಲಿ ಶಿಕ್ಷಕ ವೃತ್ತಿಯ ಬಗ್ಗೆ ಧನಾತ್ಮಕ ಧೋರಣೆಗಳನ್ನು ರೂಪಿಸುವುದು ಮತ್ತು ತರಗತಿಯ ಸವಾಲುಗಳನ್ನು ಎದುರಿಸಲು ಅಗತ್ಯವಾದ ಸಾಮರ್ಥ್ಯಗಳನ್ನು ಬೆಳೆಸುವುದಾಗಿದೆ. ಸೊ ಇಲ್ಲಿ ನಾವೇನು ಟೀಚರ್ ಟ್ರೈನಿಂಗನ್ನು ಪಡೆದುಕೊಳ್ತಾ ಇರ್ತೇವಲ್ಲೋ ಅದರದ ಪ್ರಮುಖ ಉದ್ದೇಶ, ಆಬ್ಜೆಕ್ಟಿವ್ ಏನಪ್ಪ ಅಂತಂದ್ರೆ ನಮ್ಮ ವೃತ್ತಿಯ ಬಗ್ಗೆ, ಶಿಕ್ಷಕ ವೃತ್ತಿಯ ಬಗ್ಗೆ ಒಂದು ಪಾಸಿಟಿವ್ ಅಟಿಟ್ಯೂಡನ್ನು ಬೆಳೆಸುವಂಥದ್ದು. ಅದರ ಜೊತೆಗೆ ತರಗತಿಯಲ್ಲಿ ಬರಬಹುದಾದಂತಹ ಸಂಭಾವ್ಯ ಸವಾಲುಗಳನ್ನು ಎದುರಿಸಲಿಕ್ಕೆ ಅಗತ್ಯವಾದಂಥ ಕೆಪಾಸಿಟೀಸ್ ಏನಿದ್ದಾವೆ, ಸಾಮರ್ಥ್ಯಗಳೇನಿದ್ದಾವೆ, ಇವುಗಳನ್ನು ಬೆಳೆಸುವಂಥದ್ದು ಈ ನಮ್ಮ ಶಿಕ್ಷಕ ತರಬೇತಿಯ ಒಂದು ಉದ್ದೇಶ ಆಗಿರ್ತದೆ. ಇನ್ನು ದಿನನಿತ್ಯದ ತರಗತಿಗಳಲ್ಲಿ ಅನಿರೀಕ್ಷಿತವಾಗಿ ಎದುರಾಗಬಹುದಾದಂತಹ ಸಮಸ್ಯೆಗಳನ್ನು ಎದುರಿಸಲು ಅಗತ್ಯವಾದಂತಹ ಆತ್ಮವಿಶ್ವಾಸ ಹಾಗೂ ಹೊಂದಾಣಿಕೆ ಸಾಮರ್ಥ್ಯವನ್ನು ಕೂಡ ಈ ನಮ್ಮ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ನಮಗೆ ಬೆಳೆಸುವಲ್ಲಿ ಸಹಕಾರಿಯಾಗಿದೆ ಎನ್ನುವಂಥದ್ದು. ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ ಸಮೂಹ ಗತಿಶಾಸ್ತ್ರ, ಇದನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಹೇಗೆ ನೆರವಾಗಿದೆ? ಸಮೂಹ ಗತಿಶಾಸ್ತ್ರ ಅಂದರೆ ಗ್ರೂಪ್ ಡೈನಾಮಿಕ್ಸ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಇತ್ತೀಚಿನ ವರ್ಷಗಳಲ್ಲಿ ತರಗತಿಯ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಸಾಮಾಜಿಕ ವರ್ತನೆ ಮತ್ತು ಸಮೂಹಗತಿಶಾಸ್ತ್ರದ ಪ್ರಾಮುಖ್ಯತೆಯನ್ನು ಗುರುತಿಸಿರುತ್ತಾರೆ. ಅಂದರೆ ಇವತ್ತಿನ ಎಜುಕೇಷನಲ್ ಫೀಲ್ಡ್ ಏನಾಗ್ತಾ ಇದೆ ಅಂತಂದರೆ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಸಾಮಾಜಿಕ ವರ್ತನೆ, ಮಗುವಿನ ಸಾಮಾಜಿಕ ವರ್ತನೆ ಹೆಂಗಿರಬೇಕು, ಮಗು ಗುಂಪಿನಲ್ಲಿ ಇದ್ದಾಗ ಹೆಂಗೆ ವರ್ತನೆಯನ್ನು ಮಾಡಬೇಕು ಅನ್ನುವುದಂಥದ್ದರ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇರ್ತಾರೆ. ಇನ್ನು ವಿದ್ಯಾರ್ಥಿಗಳ ಕಲಿಕೆಯ ಮೇಲೆ ಸಾಮಾಜಿಕ ಪರಿಸರ ಮತ್ತು ಅಂತರ್ಕ್ರಿಯೆ ಪ್ರಭಾವ ಬೀರುವಂಥದ್ದನ್ನು ಅರ್ಥ ಮಾಡಿಕೊಳ್ಳಲು ಶೈಕ್ಷಣಿಕ ಮನೋವಿಜ್ಞಾನ ನಮಗೆ ನೆರವಾಗ್ತದೆ. ವಿದ್ಯಾರ್ಥಿಗಳು ಸಾಮಾಜಿಕವಾಗಿ ಯಾವ ರೀತಿಯಾಗಿ ನಡೆದುಕೊಳ್ತಾ ಇದ್ದಾರೆ, ಸಮಾಜದಲ್ಲಿ ಅವರ ವರ್ತನೆಗಳು ಹೇಗಿದ್ದಾವೆ ಹಾಗೂ ಅವರು ಒಬ್ಬರು ಇನ್ನೊಬ್ಬರೊಂದಿಗೆ ಯಾವ ರೀತಿ ಒಂದು ಮಾತುಕತೆಯನ್ನು ನಡೆಸ್ತಾರೆ, ಯಾವ ರೀತಿ ಒಂದು ಬಿಹೇವಿಯರಿಸಮನ್ನು ಇಟ್ಕೊಂಡಿದ್ದಾರೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ನಮಗೆ ಶೈಕ್ಷಣಿಕ ಮನೋವಿಜ್ಞಾನ ಸಹಕಾರಿಯಾಗಿದೆ. ಒಂದಿಲ್ಲಿ ಸೂಚನೆ ಬರ್ತಾ ಇದೆ ನೋಡಿ, ಗಮನವಿಟ್ಟು ಎಲ್ಲ ಓದ್ಕೋಬೇಕು ಸೂಚನೆಯನ್ನು. ಈ ಸೂಚನೆಗಳ ಆಧಾರದ ಮೇಲೆ ನಮಗೆ ಹೇಳಿಕೆಯ ರೂಪದ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಸಹಕಾರಿಯಾಗ್ತದೆ ಅನ್ನುವಂಥದ್ದು. ಸೂಚನೆ 1, ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಣ ಸಿದ್ಧಾಂತಕ್ಕೆ ಯಾವ ರೀತಿ ಕೊಡುಗೆ ನೀಡಿದೆ ಎಂಬುದನ್ನು ನಾವು ಇಲ್ಲಿವರೆಗೆ ಚರ್ಚಿಸಿರುತ್ತೇವೆ. ಇದೇ ರೀತಿ ತರಗತಿಯ ಪ್ರಾಯೋಗಿಕ ಉಪಯೋಗಕ್ಕಾಗಿ ಹಲವಾರು ಮಹತ್ವದ ಕೊಡುಗೆಗಳನ್ನು ಈ ಶೈಕ್ಷಣಿಕ ಮನೋವಿಜ್ಞಾನ ನೀಡಿರ್ತದೆ. ಆ ಹಲವಾರು ಮಹತ್ವದ ಕೊಡುಗೆಗಳು ಯಾವುವು ಅನ್ನೋದನ್ನು ಮುಂದಿನ ಪ್ರಶ್ನೆಯಲ್ಲಿ ನಾವು ಚರ್ಚೆ ಮಾಡೋಣ. ತರಗತಿಯ ಪ್ರಾಯೋಗಿಕ ಉಪಯೋಗಕ್ಕಾಗಿ ಶೈಕ್ಷಣಿಕ ಮನೋವಿಜ್ಞಾನದ ಕೊಡುಗೆ ಏನೇನು? ಒಂದು, ಶಿಸ್ತಿನ ಸಮಸ್ಯೆಯನ್ನು ಪರಿಹರಿಸೋದಕ್ಕೆ ಸಹಾಯ ಮಾಡ್ತದೆ. ದೃಕ್ ಶ್ರವಣೋಪಕರಣಗಳ ಬಳಕೆಗೆ ಸಹಕಾರಿಯಾಗಿದೆ. ಶಾಲೆ ಮತ್ತು ತರಗತಿಯ ನಿರ್ವಹಣೆಯನ್ನು ಯಾವ ತೆರನಾಗಿ ಮಾಡಬೇಕು ಅನ್ನೋದನ್ನು ಶೈಕ್ಷಣಿಕ ಮನೋವಿಜ್ಞಾನ ಹೇಳಿಕೊಡ್ತದೆ. ವೇಳಾಪಟ್ಟಿ ರಚನೆಯ ಹಿಂದಿರುವಂತಹ ಸೈಕಾಲಜಿಯನ್ನು ತಿಳಿಸಿಕೊಡ್ತದೆ. ಸಹಪಠ್ಯ ಚಟುವಟಿಕೆಗಳು ಯಾಕಿರಬೇಕು, ಅದರ ಉದ್ದೇಶ ಏನು ಅನ್ನೋದನ್ನು ತಿಳಿಸಿಕೊಡ್ತದೆ. ಶೈಕ್ಷಣಿಕ ಅನ್ವೇಷಣೆಗಳ ಬಳಕೆಯನ್ನು ಮಾಡೋದಕ್ಕೆ ನಮಗೆ ಪ್ರೇರೇಪಣೆ ಕೊಡ್ತದೆ.
ಹಾಗಿದ್ದಲ್ಲಿ ಈ ಪ್ರತಿಯೊಂದು ಅಂಶವನ್ನು ನಾವು ಪ್ರಶ್ನೆಯಾಗಿ ಕನ್ವರ್ಟ್ ಮಾಡಿದಾಗ ನಮಗೆ ಉತ್ತರ ಏನು ಸಿಗುತ್ತೆ ನೋಡಿ. ಶಿಸ್ತಿನ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಶೈಕ್ಷಣಿಕ ಮನೋವಿಜ್ಞಾನ ಹೇಗೆ ನೆರವಾಗಿದೆ? ಪ್ರಶ್ನೆ ಹೆಂಗೆ ಕೇಳ್ಬೋದು ಅಂತಂದರೆ, ಶಿಸ್ತಿನ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಈ ಕೆಳಗಿನ ಯಾವ ರೀತಿ ನಮಗೆ ಸಹಕಾರಿಯಾಗಿಲ್ಲ ಅಂತ ಪ್ರಶ್ನೆ ಕೇಳೋಕ್ಕೆ ಚಾನ್ಸ್ ಇರುತ್ತೆ. ಆವಾಗ ಯಾವ ರೀತಿ ಸಹಕಾರಿಯಾಗಿದೆ ಅನ್ನುವುದು ನಮಗೆ ಮನದಟ್ಟಾಗಿದ್ದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಶಿಸ್ತಿನ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ಯಾವ ರೀತಿ ಸಹಕಾರಿಯಾಗಿಲ್ಲ ಎನ್ನುವಂಥ ಅಂಶವನ್ನು ನಾವು ಹೊರಗಡೆ ಇರಲಿಕ್ಕೆ ಸಾಧ್ಯ ಆಗ್ತದೆ. ಮೊಟ್ಟ ಮೊದಲನೇ ಅಂಶ, ಸಾಂಪ್ರದಾಯಿಕ ಶಿಕ್ಷಕರು ಅಶಿಸ್ತಿನ ಸಮಸ್ಯೆಗಳನ್ನು ಕಠಿಣ ಶಿಕ್ಷೆಯನ್ನು ವಿಧಿಸುವ ಮೂಲಕ ಪರಿಹರಿಸಿಕೊಳ್ಳುತ್ತಿದ್ದರು. ಕೋಲನ್ನು ಬಿಟ್ಟರೆ ಮಗುವನ್ನು ಹಾಳು ಮಾಡಿದಂತೆ ಎಂಬ ಹೇಳಿಕೆಯಲ್ಲಿ ಅತ್ಯಂತ ಗಹನವಾದಂತಹ ನಂಬಿಕೆಯನ್ನು ಉಳ್ಳವರಾಗಿದ್ದರು. ನಮ್ಮ ಹಿರಿಕರನ್ನು ನಾವು ಕೇಳಿದರೆ ಅವರು ಹೇಳ್ತಾರೆ, ಅವರ ಸಂದರ್ಭದಲ್ಲಿ, ಅವರ ಶಿಕ್ಷಣವನ್ನು ಪಡಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿ ಅವತ್ತಿನ ಶಿಕ್ಷಕರು ಶಿಕ್ಷೆಯನ್ನು ಕೊಡ್ತಾ ಇದ್ರು, ತಪ್ಪುಗಳನ್ನು ಮಾಡಿದ್ದಲ್ಲಿ ಯಾವ ರೀತಿ ಶಿಕ್ಷೆಗಳನ್ನು ಕೊಡ್ತಾ ಇದ್ರು, ಚಡಿ ಚಂಚಂ ವಿದ್ಯಾ ಗಮ್ ಗಮ್ ಅನ್ನುವಂತಹ ಒಂದು ವೇದವಾಕ್ಯವನ್ನು ಅವರಲ್ಲಿ ಫಾಲೋ ಮಾಡ್ತಿದ್ರು ಅಂತ ಹೇಳ್ತಾ ಇದ್ರು, ಹೇಳ್ತಾರೆ ಕೂಡ. ಆದರೆ ಈ ಒಂದು ಹೇಳಿಕೆಯಲ್ಲಿ ಎಷ್ಟರ ಮಟ್ಟಿಗೆ ಅದು ಸತ್ಯದ ಹಾದಿಯಲ್ಲಿ ಇದೆ, ಎಷ್ಟರ ಮಟ್ಟಿಗೆ ಅದು ನಿಜಾಂಶ, ಆದರೆ ಅದನ್ನು ಇವತ್ತಿನ ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನಿಗಳು ಯಾವ ರೀತಿ ನೋಡ್ತಾರೆ? ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಜ್ಞಾನವನ್ನು ಹೊಂದಿರತಕ್ಕಂಥ ಇಂದಿನ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸುವುದು ಅಮಾನವೀಯ ಅಂತ ಹೇಳಿ ಮನಗಂಡಿದ್ದಾರೆ. ಇಂದಿನ ಶಿಕ್ಷಕರು ಅಶಿಸ್ತಿನ ಸಮಸ್ಯೆಗಳನ್ನು ವೈಜ್ಞಾನಿಕವಾಗಿ ಪರೀಕ್ಷೆ ಮಾಡಿ ಕಾರಣಗಳನ್ನು ತಿಳಿದುಕೊಂಡು ಅವುಗಳನ್ನು ಪರಿಹರಿಸಿದ್ದಾರೆ. ಇಂದಿನ ಮಕ್ಕಳಲ್ಲಿ ಸ್ವಯಂ ಶಿಸ್ತನ್ನು ಬೆಳೆಸುವಲ್ಲಿ ಸಫಲರಾಗಿದ್ದಾರೆ. ಹಾಗೂ ಈಗಿನ ಶಿಕ್ಷಕರು ಪ್ರಜಾಸತ್ತಾತ್ಮಕ ಧೋರಣೆಯನ್ನು ಹೊಂದಿದ್ದಾರೆ. ಪ್ರಜಾಸತ್ತಾತ್ಮಕ ಧೋರಣೆ ಅಂದರೆ ಏನು ಅಂತಂದರೆ, ಇಲ್ಲಿ ಪ್ರತಿಯೊಬ್ಬರು ವಿದ್ಯಾರ್ಥಿನೂ ಆಗಿರ್ಬೋದು, ಶಿಕ್ಷಕರು ಆಗಿರ್ಬೋದು, ಪಾಠ ಕಲಿಕಾ ಪ್ರಕ್ರಿಯೆಯಲ್ಲಿ, ಬೋಧನಾ ಹಾಗೂ ಕಲಿಕಾ ಪ್ರಕ್ರಿಯೆಯಲ್ಲಿ ಇಬ್ಬರೂ ಸರ್ವತೋಮುಖವಾಗಿ ಇನ್ವಾಲ್ವ್ ಆಗಬೇಕು, ಸರ್ವತೋಮುಖವಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕು. ವಿದ್ಯಾರ್ಥಿಯ ಅಭಿಪ್ರಾಯಗಳನ್ನು ಕೂಡ ಇಲ್ಲಿ ಹೇಳಿಕೊಳ್ಳೋದಕ್ಕೆ ಅವಕಾಶ ಇಂದಿನ ಕ್ಲಾಸ್ ರೂಮಲ್ಲಿ ಇದೆ. ಈ ರೀತಿಯಾಗಿ ನಾವು ಶಿಸ್ತಿನ ಸಮಸ್ಯೆಯನ್ನು ಪರಿಹರಿಸಬಹುದು. 70ನೇ ಪ್ರಶ್ನೆ, ದೃಕ್ ಶ್ರವಣೋಪಕರಣಗಳ ಬಳಕೆ, ಅದರ ಬಗ್ಗೆ ಶೈಕ್ಷಣಿಕ ಮನೋವಿಜ್ಞಾನ ಏನನ್ನ ಹೇಳಿದೆ? ನಾವು ಯಾಕೆ ದೃಕ್ ಶ್ರವಣೋಪಕರಣಗಳನ್ನು ಬಳಸಬೇಕು? ಬೋಧನೆಯಲ್ಲಿ ದೃಕ್ ಶ್ರವಣೋಪಕರಣಗಳನ್ನು ಬಳಸುವುದರ ಮೂಲಕ ಕ್ಲಿಷ್ಟ ಪರಿಕಲ್ಪನೆಗಳನ್ನು ಸ್ಪಷ್ಟಗೊಳಿಸಬಹುದಾಗಿದೆ.
ಹೇಳ್ತಾರಲ್ಲ, one picture can portray many important messages. ಅಂದರೆ ಒಂದು ಚಿತ್ರ ಒಂದು ನಾಲ್ಕೈದು ಪೇಜನ್ನು ಹೇಳುವಂತಹ ಸಾಮರ್ಥ್ಯವನ್ನು ಆ ಚಿತ್ರ ಒಳಗೊಂಡಿರ್ತದೆ. ಚಿತ್ರ ಆ ಕಾನ್ಸೆಪ್ಟನ್ನು ಕ್ಲಾರಿಟಿ ಕೊಡ್ತದೆ. ಸೊ ಹೀಗಾಗಿ ನಾವು ಬೋಧನೆಯಲ್ಲಿ ದೃಕ್ ಹಾಗೂ ಶ್ರವಣೋಪಕರಣಗಳನ್ನು ಬಳಸೋದ್ರಿಂದ ಕ್ಲಿಷ್ಟಕರವಾದಂಥ ಪರಿಕಲ್ಪನೆಗಳನ್ನು ಏನು ಮಾಡ್ಬೋದಾಗಿದೆ, ಸ್ಪಷ್ಟಗೊಳಿಸಬಹುದಾಗಿದೆ ಹಾಗೂ ಕಲಿಕೆ ದೃಢವಾಗಿ ಬಹಳ ಕಾಲ ನೆಲೆಗೊಳ್ಳುವಂತೆ ಮಾಡ್ಬೋದು. ಯಾಕಂತಂದರೆ ಇಲ್ಲಿ more than one senses use ಆಗ್ತವೆ. ದೃಕ್ ಅಂದರೆ ಕಣ್ಣು, ಶ್ರವಣ ಅಂದರೆ ಕೇಳುವಂಥದ್ದು. ಈಗ ನೋಡಿ ಕಲಿತಾ ಹೋದಾಗ, ನೋಡಿ ಕೇಳಿ ಕಲಿತಾ ಹೋದಾಗ ಅದು ನಮ್ಮ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮ ಬೀರುವುದರಿಂದ ಹೆಚ್ಚಿನ ಕಾಲದವರೆಗೆ ಅದು ನೆನಪಿನಲ್ಲಿ ಉಳಿಯುವುದಕ್ಕೆ ಸಾಧ್ಯತೆ ಇದೆ. ಈ ರೀತಿ ಇದು ಪ್ರಾಯೋಗಿಕ ಅಧ್ಯಯನಗಳಿಂದ ಕೂಡ ಏನಾಗಿದೆ, ದೃಢಪಟ್ಟಿದೆ. ಹಾಗೂ ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಕರು ತಮ್ಮ ತರಗತಿಯ ಬೋಧನೆಯಲ್ಲಿ ಬಳಸಬಹುದಾದಂತಹ ಹಲವಾರು ದೃಕ್ ಶ್ರವಣೋಪಕರಣಗಳನ್ನು ಪರಿಚಯಿಸಿದೆ. ಮುಂದಿನ ಪ್ರಶ್ನೆ, ಶಾಲೆ ಮತ್ತು ತರಗತಿಯ ನಿರ್ವಹಣೆಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಸಲಹೆ ಏನಿದೆ? ಶಾಲೆ ಮತ್ತು ತರಗತಿಯ ನಿರ್ವಹಣೆಯನ್ನು ಮಾಡುವಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಏನನ್ನ ಸಲಹೆ ಕೊಡ್ತದೆ ಅಂತಂದರೆ, ಶಾಲೆ ಮತ್ತು ತರಗತಿಯ ನಿರ್ವಹಣೆಯಲ್ಲಿ ಈ ಮೊದಲು ಇದ್ದಂತಹ ನಿರಂಕುಶ ಮಾದರಿ ಅಂತಂದರೆ ಯಾರು ಬೇರೆದವರು ಮಾತನಾಡುವಂಗಿಲ್ಲ, ಟೀಚರ್ ಮಾತ್ರ ಮಾತನಾಡ್ತಾ ಹೋಗೋದು, ಟೀಚರ್ ಮಾತ್ರ ಹೇಳ್ತಾ ಹೋಗೋದು, ಟೀಚರ್ ಹೇಳಿದ್ದೆ ಅಲ್ಟಿಮೇಟು. ಇಲ್ಲಿ ವಿದ್ಯಾರ್ಥಿಗಳ ಸಂಭಾಷಣೆಗೆ ಅವಕಾಶ ಇರ್ತಾ ಇರಲಿಲ್ಲ. ಅದಕ್ಕೆ ನಾವು ನಿರಂಕುಶ ಮಾದರಿ ವಿಧಾನ ಅಂತ ಕರಿತೇವೆ. ಇದರ ಬದಲಾಗಿ ಪ್ರಜಾಸತ್ತಾತ್ಮಕ ಮಾದರಿಯ ಆಡಳಿತ ನಿರ್ವಹಣೆಯನ್ನು ಕಾಣುತ್ತಿದ್ದೇವೆ. ಅಂದರೆ ಮಕ್ಕಳು ಕೂಡ ಒಂದು ಆ ಚರ್ಚಿತ ಟಾಪಿಕ್ನ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಂತಹ ಒಂದು ವ್ಯವಸ್ಥೆ ಇವತ್ತಿನ ಕ್ಲಾಸ್ ರೂಮ್ ತರಗತಿಯಲ್ಲಿ ನಾವು ಕಾಣ್ತಾ ಇದ್ದೇವೆ. ಇಂದಿನ ಆಡಳಿತಗಾರರು ಮತ್ತು ಶಿಕ್ಷಕರು ಪ್ರಜಾಸತ್ತಾತ್ಮಕವಾಗಿದ್ದಾರೆ. ಅಂದರೆ ವಿದ್ಯಾರ್ಥಿಗಳಿಗೂ ಕೂಡ ತಮ್ಮ ಅಭಿಪ್ರಾಯಗಳನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಅವಕಾಶ ಕೊಡ್ತಿದ್ದಾರೆ ಹಾಗೂ ಅವರಲ್ಲಿ ಸಹಕಾರ ಮತ್ತು ಸಹಾನುಭೂತಿಯ ಧೋರಣೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಕೋಆಪರೇಷನ್ ಅಟಿಟ್ಯೂಡಲ್ಲಿ ಕಾಣಿಸ್ತಾ ಇದೆ. ಆಡಳಿತದಲ್ಲಿ ಹೆಚ್ಚಿನ ಸಮಸ್ಯೆಗಳನ್ನು ಇಂದು ಚರ್ಚಾ ವಿಧಾನದ ಮೂಲಕ ಪರಿಹರಿಸಿಕೊಳ್ತಾ ಇದ್ದಾರೆ. ಇನ್ನು ಕೂಡ ಆ ಒಂದು ತರಗತಿಯಲ್ಲಿ ಏನಾದರೂ ಸಮಸ್ಯೆ ಉದ್ಭವಿಸಿದರೆ ಅದನ್ನು ಚರ್ಚಾ ವಿಧಾನದ ಮೂಲಕ ಪರಿಹರಿಸಿಕೊಳ್ಳುವಂಥದ್ದಾಗಿರ್ಬೋದು. ಇನ್ನು ಶಾಲೆಯಲ್ಲಿಯೂ ಕೂಡ ಏನಾದರೂ ಸಮಸ್ಯೆ ಬಂದಾಗ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಆ ಒಂದು ಸಮಸ್ಯೆಯನ್ನು ಯಾವ ರೀತಿ ಪರಿಹರಿಸಬೇಕು ಅಂತ ತಮ್ಮ ತಮ್ಮೊಳಗೆ ಚರ್ಚೆಯನ್ನು ಮಾಡುವುದರ ಮೂಲಕ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡು ಸಮಸ್ಯೆಯನ್ನು ಯಶಸ್ವಿಯಾಗಿ ಸಾಲ್ವ್ ಮಾಡುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ.
ವೇಳಾಪಟ್ಟಿಯ ರಚನೆಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಸಲಹೆ ಏನಾಗಿದೆ? ವೇಳಾಪಟ್ಟಿಯನ್ನು ಯಾವ ರೀತಿ ರಚಿಸಬೇಕು, ಮೊದಲು ಯಾವ ಸಬ್ಜೆಕ್ಟ್ಗಳನ್ನು ಇಡಬೇಕು, ಮಧ್ಯದ ಅವಧಿಯಲ್ಲಿ ಯಾವ ಸಬ್ಜೆಕ್ಟ್ಗಳನ್ನು ಇಡಬೇಕು, ಪಿ ಪೀರಿಯಡನ್ನು ಯಾವಾಗ ಬಿಡಬೇಕು, ಆಟದ ಪೀರಿಯಡನ್ನು ಯಾವಾಗ ಬಿಡಬೇಕು, ಕಠಿಣವಾದಂತಹ ಸಬ್ಜೆಕ್ಟ್ಗಳನ್ನು ಯಾವಾಗ ಇಡಬೇಕು, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಶೈಕ್ಷಣಿಕ ಮನೋವಿಜ್ಞಾನ ಕೊಡ್ತಾ ಇದೆ. ಈ ಹಿಂದೆ ವೇಳಾಪಟ್ಟಿಯನ್ನು ರಚಿಸುವಾಗ ಮನೋವೈಜ್ಞಾನಿಕ ತತ್ವಗಳಿಗೆ ಗಣನೆಯನ್ನು ತೆಗೆದುಕೊಳ್ತಾ ಇರಲಿಲ್ಲ. ಬೆಳಗ್ಗೆಯಿಂದ ಸಂಜೆಯವರೆಗೆ ತಮಗಿಷ್ಟವಾದಂತಹ ವಿಷಯಗಳನ್ನು ಕಲಿಸ್ತಾ ಇದ್ದರು. ಆದರೆ ಇವತ್ತು ವೇಳಾಪಟ್ಟಿಯನ್ನು ರಚಿಸುವಾಗ ವಿದ್ಯಾರ್ಥಿ ವಿಷಯಗಳ ಕಠಿಣತೆಯ ಮಟ್ಟ ಮತ್ತು ಆಯಾಸದ ಅಂಶಗಳನ್ನು ಗಮನಕ್ಕೆ ತೆಗೆದುಕೊಳ್ಳಲಾಗ್ತಾ ಇದೆ. ಎರಡು ಕ್ಲಿಷ್ಟ ವಿಷಯಗಳು ಎರಡೂ ನಿರಂತರ ಅವಧಿಯಲ್ಲಿ ಬರದಂತೆ ನೋಡಿಕೊಳ್ಳಲಾಗ್ತಾ ಇದೆ. ಅಂದರೆ ಗಣಿತ ಆದ ತಕ್ಷಣ ಇಂಗ್ಲೀಷನ್ನು ಕೊಡುವಂಥದ್ದು, ಇಂಗ್ಲೀಷ್ ಆದ ತಕ್ಷಣ ಸೈನ್ಸನ್ನು ಇಡುವಂಥದ್ದು ಹಿಂಗೆ ಮಾಡ್ತಾ ಇಲ್ಲ. ಒಂದು ಕಠಿಣ ಸಬ್ಜೆಕ್ಟ್ ಆದಮೇಲೆ ಒಂದು simple subject, say for example mathematics ಆದಮೇಲೆ ಕನ್ನಡ ಕೊಡುವಂಥದ್ದು, ನಂತರ ಸೋಷಿಯಲ್ ಸೈನ್ಸ್ ಕೊಡುವಂಥದ್ದು, ನಂತರ ವಿಜ್ಞಾನವನ್ನು ಕೊಡುವಂಥದ್ದು, ನಂತರ ಅದರಲ್ಲಿ ನಡುವೆ ಒಂದು ಗ್ಯಾಪ್ ಕೊಡುವಂಥದ್ದು. ಈ ರೀತಿ ವಿಷಯಗಳ ಕಠಿಣತೆ ಹಾಗೂ ಆಯಾಸದ ಅಂಶಗಳನ್ನು ಕೂಡ ಗಣನೆಗೆ ತೆಗೆದುಕೊಂಡು ಇಲ್ಲಿ ನಾವೇನು ಮಾಡ್ತಾ ಇದ್ದೇವೆ ಅಂತಂದರೆ ಟೈಮ್ ಟೇಬಲನ್ನು ರೆಡಿ ಮಾಡ್ತಾ ಇದ್ದೇವೆ. ಮುಂದಿನ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನದ ದೃಷ್ಟಿಯಲ್ಲಿ ಸಹಪಠ್ಯ ಚಟುವಟಿಕೆಗಳ ಪ್ರಾಮುಖ್ಯತೆ ಏನು? ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗಳನ್ನು ಬಳಸುವ.